ನಮಸ್ತೆ ಸ್ನೇಹಿತರೆ, Quick Manaranjaneಗೆ ಸ್ವಾಗತ. ವಾರದಿಂದ ವಾರಕ್ಕೆ TRPಯಲ್ಲಿ ಬದಲಾವಣೆ ಆಗತ್ತೆ. ಅದೇ ರೀತಿ ಈ ವಾರವೂ ಕೂಡ ಧಾರಾವಾಹಿಗಳ TRPಯಲ್ಲಿ ಬಹುದೊಡ್ಡ ಬದಲಾವಣೆಯಾಗಿದೆ. ಯಾಕೆ ಅಂತ ಅಂದರೆ ಈ ವಾರ ಹೊಸ ಹೊಸ ಎರಡು ಸೀರಿಯಲ್ಗಳು ಪ್ರಾರಂಭಗೊಂಡಿವೆ. ಇದರಿಂದ ಎಲ್ಲ ಧಾರಾವಾಹಿಗಳ ಸ್ಥಾನ ಅದಲು ಬದಲಾಗಿದೆ ಅಂತಂದರೆ ತಪ್ಪಾಗಲಾರ್ದು. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಧಾರಾವಾಹಿಗೆ ಯಾವ ಸ್ಥಾನ ಸಿಕ್ಕಿದೆ, ಟಾಪ್ 10 ಧಾರಾವಾಹಿಗಳು ಯಾವುವು ಎಂಬುದನ್ನು ನಿಮಗೆ ತಿಳಿಸಿಕೊಡ್ತೀನಿ. ಆದ್ದರಿಂದ ಸ್ವಲ್ಪವೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಧಾರಾವಾಹಿಗಳ ನಡುವಿನ ಪೈಪೋಟಿ ಸಿಕ್ಕಾಪಟ್ಟೆ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಮೊದಲು ಜೀ ಕನ್ನಡ ವಾಹಿನಿಯ ಧಾರಾವಾಹಿಗಳ ವಿಚಾರಕ್ಕೆ ಬರೋದಾದರೆ, ಕರ್ಣ ಧಾರಾವಾಹಿಗೆ 8.8 TRP, Lakshmi ನಿವಾಸ ಧಾರಾವಾಹಿಗೆ 7.7 TRP, ಅಣ್ಣಯ್ಯ ಧಾರಾವಾಹಿಗೆ 7.8 TRP ಸಿಕ್ಕಿದ್ರೆ ಅಮೃತಧಾರೆ ಧಾರಾವಾಹಿಗೆ 6.7 TRP ದೊರೆತಿದೆ. ಹಾಗೆ ನಾನಿನ್ನ ಬಿಡಲಾರೆ ಧಾರಾವಾಹಿಗೆ 6.1 TRP, Adilakshmi ಪುರಾಣ ಧಾರಾವಾಹಿಗೆ 5.6 TRP, Brahmagantu ಧಾರಾವಾಹಿಗೆ 5.4 TRP ಸಿಕ್ಕಿದ್ರೆ ಪುಟ್ಟಕ್ಕನ ಮಕ್ಕಳು 4.2, ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ 2.7 TRPಯನ್ನು ಪಡೆದಿದೆ. ಹಾಗೆ ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿ ಕೂಡ 2.4 TRPಯನ್ನು ಪಡೆದುಕೊಂಡಿದೆ. ಹಾಗೆ ಈ ಬಾರಿ ಹೊಸ ಹೊಸ ಧಾರಾವಾಹಿಗಳು ಪ್ರಾರಂಭವಾದಂತಹ ಕಲರ್ಸ್ ಕನ್ನಡ ವಾಹಿನಿ ಪಡೆದಿರುವಂತಹ TRPಯನ್ನು ನೋಡೋದಾದರೆ, ನಂದಗೋಕುಲ ಧಾರಾವಾಹಿ 6.7 TRP, ಮುದ್ದು ಸೊಸೆ ಧಾರಾವಾಹಿ 6.1 TRP, Bhagyalakshmi, ಶ್ರೀಗಂಧದ ಗುಡಿ ಹಾಗೂ ಭಾರ್ಗವಿ LLB ಧಾರಾವಾಹಿಗಳು 4.9 TRPಯನ್ನು ಪಡೆದುಕೊಂಡಿವೆ. ಹಾಗೆ ಹೊಸದಾಗಿ ಪ್ರಾರಂಭವಾದಂತಹ ಗೌರಿ ಕಲ್ಯಾಣ 4.8 TRPಯನ್ನು ಪಡೆದರೆ, ಪ್ರೇಮ ಕಾವ್ಯ 4.3 TRP, ಹಾಗೆ ಪವಿತ್ರ ಬಂಧನ ಧಾರಾವಾಹಿ ಕೂಡ 3.1 TRPಯನ್ನು ಪಡೆದುಕೊಂಡಿದೆ. ಹಾಗೆ ಯಜಮಾನ ಧಾರಾವಾಹಿ ಕೂಡ 1.7 TRPಯನ್ನು ಪಡೆದುಕೊಂಡಿದೆ ಅಂತಲೇ ಹೇಳ್ಬೋದು. ಇನ್ನು ಸ್ಟಾರ್ ಸುವರ್ಣ ಧಾರಾವಾಹಿಗಳನ್ನು ನೋಡೋದಾದರೆ, ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ 4.7 TVR, ಹಾಗೆ ವಸುದೈವ ಕುಟುಂಬ ಧಾರಾವಾಹಿ 3.9 TVR, ಆಸೆ ಧಾರಾವಾಹಿ 3.6 TRPಯನ್ನು ಪಡೆದುಕೊಂಡಿದೆ ಅಂತಲೇ ಹೇಳ್ಬೋದು. ಈ ಎಲ್ಲ ಧಾರಾವಾಹಿಗಳಲ್ಲಿ ನಿಮ್ಮ ಮೆಚ್ಚಿನ ಧಾರಾವಾಹಿ ಯಾವುದು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಈ ಮಾಹಿತಿ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.